News eighteen Kannada ಡಿಜಿಟಲ್ಗೆ ಸ್ವಾಗತ. ನಾನು ಬಸವರಾಜ್ ಅರನಹಳ್ಳಿ, ಬಳ್ಳಾರಿ ಜಿಲ್ಲಾ ವರದಿಗಾರ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಎ ಟು ಆರೋಪಿಯಾಗಿರ್ತಕ್ಕಂಥ ನಟ darshan ಅವರಿಗೆ ಬೆಂಗಳೂರಿನ ಪರಪ್ಪನಗ್ರಹದಲ್ಲಿ ಸಿಕ್ಕಿರ್ತಕ್ಕಂಥ ರಾಜಾತಿಥ್ಯ ಏನು ಪ್ರಕರಣ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇಡೀ ರಾಜ್ಯದಾದ್ಯಂತ ಸಾಕಷ್ಟು ಚರ್ಚೆ ಕೂಡ ಕಾರಣ ಆಗಿರ್ತಕ್ಕಂಥದ್ದು. ಅದರ ಜೊತೆಗೆ ಇಡೀ ಸರ್ಕಾರವನ್ನೇ ಒಂದು ಮುಜುಗರಕ್ಕೆ ಈಡು ಮಾಡಿರ್ತಕ್ಕಂಥ ಒಂದು ಘಟನೆ ಕೂಡ ನಡೆದಿರ್ತಕ್ಕಂಥದ್ದು. ಯಾವಾಗ ಬೆಂಗಳೂರಲ್ಲಿ ಈ ರೀತಿಯಾಗಿ ಅಲ್ಲಿರ್ತಕ್ಕಂಥ ಆರೋಪಿಗಳಿಗೆ ಐಷಾರಾಮಿಯಾಗಿ ಎಲ್ಲ ಸೌಲಭ್ಯಗಳು ಸಿಗ್ತವೆ, ಜೊತೆಗೆ ಅವರು ವಿಡಿಯೋ ಕಾಲನ್ನು ಫೋನ್ ಮಾಡ್ಬೋದು, ಜೊತೆಗೆ ನಿತ್ಯ ಫೋನಲ್ಲಿ ಕೂಡ ಸಂಪರ್ಕ ಮಾಡ್ಬೋದು ಅನ್ನೋ ನಿಟ್ಟಿನಲ್ಲಿ ಕೂಡ ಕೆಲವೊಂದು ವಿಡಿಯೋ ಫೋಟೋಗಳೇನು ಹೊರಗಡೆ ಹರಿದಾಡಿರ್ತಕ್ಕಂಥದ್ದು. ಇದು ಇಡೀ ಜೈಲಲ್ಲಿರ್ತಕ್ಕಂಥ ವ್ಯವಸ್ಥೆಯ ಬಗ್ಗೆ ಒಂದು ಇಡೀ ರಾಜ್ಯದಲ್ಲಿ ಚರ್ಚೆ ಕೂಡ ಕಾರಣ ಆಗಿರ್ತಕ್ಕಂಥದ್ದು. ಯಾಕಂದ್ರೆ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಈ ಒಂದು ಕಾರಾಗೃಹಗಳಲ್ಲಿ ಈ ರೀತಿಯ ವ್ಯವಸ್ಥೆ ಇದೆಯಾ ಅಂದ್ರೆ ಅಲ್ಲಿ ಹಣ ಕೊಟ್ಟರೆ ಎಲ್ಲಾ ರೀತಿಯ ಸೌಲಭ್ಯಗಳು ಸಿಗ್ಬೋದು ಆ ನಿಟ್ಟಿನಲ್ಲಿ ಕೂಡ ಈ ಒಂದು ವಿಚಾರಗಳು ಕೂಡ ಚರ್ಚೆ ಕೂಡ ಬಂದಿರತಕ್ಕಂಥದ್ದು. ಆದ್ರೆ ಇದರಿಂದ ಎಚ್ಚೆತ್ತುಕೊಂಡಿರ್ತಕ್ಕಂಥ ರಾಜ್ಯ ಸರ್ಕಾರ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಕೇಂದ್ರ ಕಾರಾಗೃಹ ಕಾರಾಗೃಹಗಳಲ್ಲಿ ಅಂದ್ರೆ ಇಡೀ ರಾಜ್ಯದಲ್ಲಿ ಎಂಟು ಕೇಂದ್ರ ಕಾರಾಗೃಹಗಳಲ್ಲಿ ಆ ಈ ರೀತಿಯ ಒಂದು ಕಟ್ಟುನಿಟ್ಟ ಕ್ರಮಕ್ಕೆ ಕೂಡ ಮುಂದಾಗಿರ್ತಕ್ಕಂಥದ್ದು. ಅದರ ಭಾಗವಾಗಿ ಈಗ ಮತ್ತೊಂದು ಹೆಜ್ಜೆ ಮುಂದಾಗಿರ್ತಕ್ಕಂಥ ರಾಜ್ಯ ಸರ್ಕಾರ ಎಂಟು ಕೇಂದ್ರ ಕಾರಾಗೃಹಗಳಲ್ಲಿ ಅತ್ಯಾಧುನಿಕ ಜಾಮರ್ ಅಳವಡಿಕೆ ಮಾಡಲಿಕ್ಕೆ ಕೂಡ ಮುಂದಾಗಿರ್ತಕ್ಕಂಥದ್ದು. ಯಾಕೆಂತಂದ್ರೆ ಕೇಂದ್ರ ಕಾರಾಗೃಹಗಳಲ್ಲಿ ಒಂದು ಗಂಭೀರವಾದಂತಹ ಆರೋಪ ಎಲ್ಲ ಎಲ್ಲ ಕಾರಾಗೃಹಗಳಲ್ಲಿ ಕೇಳಿ ಬರ್ತಕ್ಕಂಥದ್ದು. ಕಾರಾಗೃಹಗಳಲ್ಲಿ ರಾಜಾರೋಷವಾಗಿ ಫೋನ್ ಅನ್ನ ಕೈದಿಗಳು ಬಳಕೆ ಮಾಡ್ತಾರೆ, ನಿತ್ಯ ತಮಗೆ ಬೇಕಾದಂತ ಎಲ್ಲ ವಿಚಾರಗಳನ್ನು ಕೂಡ ಫೋನಲ್ಲಿ ಮಾತಾಡ್ತಾರೆ. ಅಲ್ಲಿ ಇಲ್ಲಿ ಕೂಡ ಜೈಲಲ್ಲಿರ್ತಕ್ಕಂಥ ಜೈಲಾಧಿಕಾರಿಗಳಾಗಿರ್ಬೋದು, ಸಿಬ್ಬಂದಿಗಳು ಕೂಡ ರಾಜಾರೋಷವಾಗಿ ಕೈದಿಗಳಿಗೆ ಒಂದು ಫೋನ್ ಅನ್ನು ಕೂಡ ಕೊಡ್ತಾರೆ ಅನ್ನೋ ನಿಟ್ಟಿನಲ್ಲಿ ಕೂಡ ಸಾಕಷ್ಟು ಗಂಭೀರವಾದಂತಹ ಆರೋಪಗಳು ಕೂಡ ಕೇಳಿ ಬರ್ತಾ ಇರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಕೂಡ ರಾಜ್ಯ ಸರ್ಕಾರ ಈಗ ಸಂಪೂರ್ಣವಾಗಿ ಅಂದ್ರೆ ರಾಜ್ಯದಲ್ಲಿರ್ತಕ್ಕಂಥ ಎಂಟು ಕೇಂದ್ರ ಕಾರಾಗೃಹಗಳಲ್ಲಿ ಮೊದಲ ಬಾರಿಗೆ ಎಂಟು ಕೇಂದ್ರ ಕಾರಾಗೃಹಗಳಲ್ಲಿ ಸಂಪೂರ್ಣವಾಗಿ ಮೊಬೈಲ್ ನಿಷೇಧಕ್ಕೆ ಕೂಡ ಒಂದು ಪ್ಲಾನ್ ಅನ್ನು ಕೂಡ ಮಾಡ್ಕೊಂಡಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಅತ್ಯಾಧುನಿಕ ಜಾಮರನ್ನ ಅಳವಡಿಸಲಿಕ್ಕೆ ಈಗಾಗಲೇ ಸರ್ಕಾರ ಕೂಡ ಮುಂದಾಗಿರ್ತಕ್ಕಂಥದ್ದು. ಅದು ಅಂದ್ರೆ three tower harmonious call blocking system ಅಂತಕ್ಕಂಥ ಅತ್ಯಾಧುನಿಕ ಜಾಮರನ್ನ ಅಳವಡಿಸಲಿಕ್ಕೆ ಈಗ ಸರ್ಕಾರ ಕೂಡ ಮುಂದಾಗಿರ್ತಕ್ಕಂಥದ್ದು. ಇದು ಸಂಬಂಧಪಟ್ಟಂಗೆ ಈಗಾಗಲೇ ಅಧ್ಯಯನಗಳು ಕೂಡ ನಡೆದಿರ್ತಕ್ಕಂಥದ್ದು. ಸರ್ಕಾರ ಕೂಡ ಎಂಟು ಕೇಂದ್ರ ಕಾರಾಗೃಹಗಳಲ್ಲಿ ಅತ್ಯಾಧುನಿಕ ಜಾಮರನ್ನ ಅಳವಡಿಸಲಿಕ್ಕೆ ಈಗಾಗಲೇ ಸರ್ಕಾರ ಕೂಡ ಆಡಳಿತಾತ್ಮಕ ಅನುಮೋದನೆಯನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು. ಈಗ ಟೆಂಡರ್ ಹಂತಕ್ಕೆ ಕೂಡ ಬಂದು ತಲುಪಿರ್ತಕ್ಕಂಥದ್ದು. ಅಂದ್ರೆ ಈ ಒಂದು three tower harmonious call blocking system ಅಂತಕ್ಕಂಥ ಜಾಮರ್ ಏನಿದೆ, ಇದು ಕೇಂದ್ರ ಕಾರಾಗೃಹದಲ್ಲಿರ್ತಕ್ಕಂಥ ಯಾವುದೇ ಒಂದು ಫೋನ್ ಬಳಕೆ ಸಂಪೂರ್ಣವಾಗಿ ನಿರ್ಬಂಧ ಕೂಡ ಮಾಡುತ್ತೆ. ಅಂದ್ರೆ ಜೈಲಿಂದ ಹೊರ ಹೋಗ್ತಕ್ಕಂಥದ್ದು ಮತ್ತೆ ಜೈಲು ಬೇರೆ ಕಡೆಯಿಂದ ಜೈಲಿಗೆ ಬರ್ತಕ್ಕಂಥ ಹೊರ ಮತ್ತು ಒಳ ಕರೆಗಳಾಗಿರ್ಬೋದು, ಜೊತೆಗೆ ಎಸ್ ಎಂ ಎಸ್ ಗಳಾಗಿರ್ಬೋದು, ಜೊತೆಗೆ ಇಂಟರ್ನೆಟ್ ಆಗಿರ್ಬೋದು, ಜೊತೆಗೆ ಆ ಡೇಟಾ ಅವೆಲ್ಲವನ್ನು ಕೂಡ ಸಂಪೂರ್ಣವಾಗಿ ಇದು ನಿರ್ಬಂಧ ಮಾಡ್ತಕ್ಕಂಥ ಅತ್ಯಾಧುನಿಕ ಜಾಮರ್ ಕೂಡ ಆಗಿರ್ತಕ್ಕಂಥದ್ದು. ಇದು ಬೇರೆ ರಾಜ್ಯದಲ್ಲಿ ಕೂಡ, ಬೇರೆ ರಾಜ್ಯದ ಕೆಲವೊಂದು ಕಾರಾಗೃಹಗಳಲ್ಲಿ ಕೂಡ ಇದೇ ಒಂದು ಅತ್ಯಾಧುನಿಕ ಜಾಮರನ್ನು ಕೂಡ ಈಗಾಗಲೇ ಬಳಕೆ ಮಾಡಿಕೊಂಡಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಕೂಡ ರಾಜ್ಯದ ಎಂಟು ಕಾಂದ್ರ ಕೇಂದ್ರ ಕಾರಾಗೃಹಗಳಲ್ಲಿ ಈ ಒಂದು ಅತ್ಯಾಧುನಿಕ ಜಾಮರನ್ನ ಅಳವಡಿಕೆ ಮಾಡಲಿಕ್ಕೆ ಕೂಡ ಮುಂದಾಗಿರ್ತಕ್ಕಂಥದ್ದು. ಯಾಕೆಂತಂದ್ರೆ ಹಿಂದೆ ಅಂದ್ರೆ ಟೂ ಜಿ ಒಂದು ನೆಟ್ವರ್ಕ್ ನ ಜಾಮರ್ ಕೂಡ ಅಳವಡಿಸಲಾಗಿತ್ತು. ಅದಾದ ನಂತರ ತ್ರೀ ಜಿ ಅಪ್ಡೇಟ್ ಆದ ನಂತರ ತ್ರೀ ಜಿ ಜಾಮರ್ಗಳನ್ನು ಕೂಡ ಅಳವಡಿಕೆ ಮಾಡಿಕೊಳ್ಳಲಾಗಿತ್ತು. ಆದ್ರೆ ಇವು ಈಗಿನ ಸಂದರ್ಭಕ್ಕೆ ಅಂದ್ರೆ ಜೈಲಿಂದ ಹೊರ ಮತ್ತು ಜೈಲಿನಿಂದ ಒಳಗಡೆ ಬರ್ತಕ್ಕಂಥ ಹೊರ ಮತ್ತು ಒಳ ಕರೆಗಳನ್ನ ನಿರ್ಬಂಧ ಒಂದು ಒಂದು ನಿಷೇಧ ಮಾಡಲಿಕ್ಕೆ, ನಿರ್ಬಂಧ ಮಾಡಲಿಕ್ಕೆ ಈ ಒಂದು ಟೂ ಜಿ ತ್ರೀ ಜಿ ಜಾಮರ್ಗಳಿಂದ ಸಾಧ್ಯ ಆಗ್ತಾ ಇಲ್ಲ. ಇವು ಆ ಒಂದು ಸಂವಹನ ಕರೆಗಳನ್ನ ತಡೆಯಲಿಕ್ಕೆ ಕೂಡ ವಿಫಲ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಕೂಡ ಈಗ ಪ್ರಸ್ತುತವಾಗಿ ಯಾವುದೇ ಒಂದು ಕೇಂದ್ರ ಕಾರಾಗೃಹಗಳಲ್ಲಿ ಅಂದ್ರೆ ಬೆಂಗಳೂರು ಕೇಂದ್ರ ಪರಪ್ಪನ ಅಗ್ರಹಾರದಲ್ಲಿ ಈ ಒಂದು ಅತ್ಯಾಧುನಿಕ ಜಾಮರನ್ನು ಕೂಡ ಈಗ ಅಳವಡಿಕೆ ಮಾಡಿಕೊಂಡಿರ್ತಕ್ಕಂಥದ್ದು. ಇದಾದ ನಂತರ ಈಗ ಬಳ್ಳಾರಿ ಕೇಂದ್ರ ಕಾರಾಗೃಹ ಆಗಿರ್ಬೋದು, ಶಿವಮೊಗ್ಗ, ಕಲಬುರಗಿ, ವಿಜಯಪುರ, ಬೆಳಗಾವಿ, ಈ ರೀತಿ ಒಟ್ಟು ಮಂಗಳೂರು, ಒಟ್ಟು ರಾಜ್ಯದ ಎಂಟು ಕೇಂದ್ರ ಕಾರಾಗೃಹಗಳಲ್ಲಿ ಬೆಂಗಳೂರಿನ ಪರಪ್ಪನ ಅಗ್ರಹಾರದಲ್ಲಿ ಅಳವಡಿಸಿರ್ತಕ್ಕಂಥ ಅತ್ಯಾಧುನಿಕ ಜಾಮರನ್ನು ಕೂಡ ಈಗ ಅಳವಡಿಕೆ ಮಾಡಲಿಕ್ಕೆ ರಾಜ್ಯ ಸರ್ಕಾರ ಕೂಡ ಮುಂದಾಗಿರ್ತಕ್ಕಂಥದ್ದು. ಈಗಾಗಲೇ ಬಹುತೇಕವಾಗಿ ರಾಜ್ಯ ಸರ್ಕಾರ ಇದಕ್ಕೆ ಆಡಳಿತಾತ್ಮಕ ಅನುಮೋದನೆ ಕೂಡ ಕೊಟ್ಟಿರ್ತಕ್ಕಂಥದ್ದು. ಇದು ಈಗ ಟೆಂಡರ್ ಹಂತದಲ್ಲಿರ್ತಕ್ಕಂಥದ್ದು. ಬಹುತೇಕವಾಗಿ ಇನ್ನು ಕೆಲವೇ ದಿನಗಳಲ್ಲಿ ಕೂಡ ಇದು ಟೆಂಡರ್ ಕೂಡ ಪೂರ್ಣಗೊಳ್ಳುತ್ತೆ. ಈ ಅತ್ಯಾಧುನಿಕ ಜಾಮರ್ ಈ ರಾಜ್ಯದ ಎಂಟು ಕೇಂದ್ರ ಕಾರಾಗೃಹಗಳಲ್ಲಿ ಕೂಡ ಅಳವಡಿಕೆ ಮಾಡ ಅಳವಡಿಕೆ ಮಾಡಲಾಗುತ್ತೆ. ಈ ಒಂದು ಅತ್ಯಾಧುನಿಕ ಜಾಮರ್ಗಳು ಅಳವಡಿಕೆ ಮಾಡಿದಲ್ಲಿ ಸಂಪೂರ್ಣವಾಗಿ ಈ ಜೈಲುಗಳಲ್ಲಿ ಫೋನ್ ಬಳಕೆ ಸಂಪೂರ್ಣವಾಗಿ ನಿಷೇಧ ಆಗುತ್ತೆ. ಯಾಕೆಂತಂದ್ರೆ ಈ ಒಂದು ಅತ್ಯಾಧುನಿಕ ಜಾಮರ್ ಸಂಪೂರ್ಣವಾಗಿ ಈ ಒಂದು ಸಂವಹನ ಕರೆಗಳಂದ್ರೆ ಹೊರ ಮತ್ತು ಒಳ ಹೋಗ್ತಕ್ಕಂಥ ಕರೆಗಳನ್ನ ಸಂಪೂರ್ಣವಾಗಿ ಸಂವಹನವನ್ನ ನಿರ್ಬಂಧ ಮಾಡುತ್ತೆ. ಆ ನಿಟ್ಟಿನಲ್ಲಿ ಕೂಡ ಈಗಾಗಲೇ ಬೇರೆ ರಾಜ್ಯಗಳಲ್ಲಿ ಕೂಡ ಈ ರೀತಿಯ ಪ್ರಾಯೋಗಿಕವಾಗಿ ಬೇರೆ ರಾಜ್ಯಗಳಲ್ಲಿ ಕೂಡ ಅಳವಡಿಕೆ ಮಾಡಿದ್ದನ್ನು ಕೂಡ ಅಧ್ಯಯನಗಳು ಕೂಡ ಆಗಿರ್ತಕ್ಕಂಥದ್ದು. ಅದು ಈಗ ರಾಜ್ಯದ ಎಂಟು ಕೇಂದ್ರಗಳ ಕಾರಾಗೃಹಗಳಲ್ಲಿ ಕೂಡ ಈ ಒಂದು ಅತ್ಯಾಧುನಿಕ ಜಾಮರ್ ಅಳವಡಿಕೆ ಮಾಡಲಿಕ್ಕೆ ಕೂಡ ಈಗ ಸರ್ಕಾರ ಮುಂದಾಗಿರ್ತಕ್ಕಂಥದ್ದು. ಯಾಕೆಂತಂದ್ರೆ ಇದು ಸಾಮಾನ್ಯವಾಗಿ ಎಲ್ಲ ಕೇಂದ್ರ ಎಲ್ಲ ಕಾರಾಗೃಹಗಳಲ್ಲಿ ಕೂಡ ಫೋನ್ ಬಳಕೆ ಇತ್ತು. ಆದ್ರೆ ಈ ರೀತಿಯ ಗಂಭೀರ ಆರೋಪಗಳು ಕೂಡ ಕೇಳಿ ಬರ್ತಾ ಇತ್ತು. ಸಾಮಾನ್ಯವಾಗಿ ಜೈಲ್ ಅಂದ್ರೆ ಅಲ್ಲಿ ಫೋನ್ ಬಳಕೆ ಜಾಮರ್ಗಳು ಇರ್ತವೆ ಅನ್ನೋದು ಕೂಡ ಇತ್ತು. ಆದ್ರೆ ಹೀಗಿರ್ತಕ್ಕಂಥ ಮಾಹಿತಿ ಪ್ರಕಾರ ಎಲ್ಲಾ ಜಾಮರ್ಗಳು ಕೂಡ ದುರಸ್ತಿಯಲ್ಲಿ ಇರ್ತಕ್ಕಂಥದ್ದು, ಕೆಟ್ಟೋಗಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಈಗ ದುರಸ್ತಿಗೊಂಡಿರ್ತಕ್ಕಂಥ ಜಾಮರ್ ಅಂದ್ರೆ ಅಪ್ಡೇಟ್ ಆಗಿ ಅಂದ್ರೆ ಈಗಿರ್ತಕ್ಕಂಥ ವರ್ಷನ್ ಇದೆ ಅತ್ಯಾಧುನಿಕ ಏನ್ ಜಾಮರ್ ಇದೆ ಅಂದ್ರೆ three tower harmonious call blocking system ಅಂತಕ್ಕಂಥ ಜಾಮರ್ ಏನಿದೆ ಆ ಜಾಮರ್ ಅನ್ನ ಅಳವಡಿಕೆ ಮಾಡ್ಲಿಕ್ಕೆ ಮಾಡಲಿಕ್ಕೆ ಈಗ ಸರ್ಕಾರ ಮುಂದಾಗಿರ್ತಕ್ಕಂಥದ್ದು. ಈ ಒಂದು ಜಾಮರ್ ಅಳವಡಿಕೆ ಮಾಡಿದಲ್ಲಿ ಸಂಪೂರ್ಣವಾಗಿ ಕೇಂದ್ರ ಕಾರಾಗೃಹಗಳಲ್ಲಿ ಕಟ್ಟುನಿಟ್ಟಾಗಿ ಮೊಬೈಲ್ ಬಳಕೆ ಸಂಪೂರ್ಣವಾಗಿ ನಿರ್ಬಂಧ ಆಗೋದ್ರಲ್ಲಿ ಎರಡು ಮಾತಿಲ್ಲ ಅಂತ ಹೇಳ್ಬೋದು. ಯಾಕೆಂತಂದ್ರೆ ಬೆಂಗಳೂರಿನ ಪರಪ್ಪನ ಅಗ್ರಹಾರದಲ್ಲಿ ನಡೆದಿರ್ತಕ್ಕಂಥ ಈ ರಾಜಾತಿಥ್ಯದ ಪ್ರಕರಣ ಇಡೀ ಸರ್ಕಾರವನ್ನ ಒಂದು ರೀತಿಯಲ್ಲಿ ಮುಜುಗರಕ್ಕೆ ಈಡು ಮಾಡಿಕೊಂಡಿರ್ತಕ್ಕಂಥಂದ್ರೆ ಕೇಂದ್ರ ಕಾರಾಗೃಹದಲ್ಲಿ ಅಥವಾ ಕಾರಾಗೃಹಗಳಲ್ಲಿ ಹಣ ಕೊಟ್ಟರೆ ಎಲ್ಲ ರೀತಿಯ ಸೌಲಭ್ಯಗಳು ಸಿಗ್ತವೆ ಅನ್ನೋ ನಿಟ್ಟಿನಲ್ಲಿ ಗಂಭೀರವಾದಂತಹ ಆ ರೀತಿಯ ಆರೋಪಗಳು ಕೂಡ ಕೇಳಿ ಬಂದಿರತಕ್ಕಂಥದ್ದು. ಸರ್ಕಾರ ಈ ಒಂದು ಮುಜುಗರನ್ನ ತಪ್ಪಿಸಲಿಕ್ಕೆ ಈ ಒಂದು ಕ್ರಮಕ್ಕೆ ಕೂಡ ಮುಂದಾಗಿರ್ತಕ್ಕಂಥದ್ದು. ಇನ್ನೇ ಕೆಲವೇ ಒಂದು ದಿನಗಳಲ್ಲಿ ಅಥವಾ ತಿಂಗಳೊಳಗಾಗಿ ಈ ಒಂದು ಟೆಂಡರ್ ಪ್ರಕ್ರಿಯೆ ಮುಕ್ತಾಯಗೊಂಡ್ರೆ ರಾಜ್ಯದ ಎಂಟು ಕೇಂದ್ರ ಕಾರಾಗೃಹಗಳಲ್ಲಿ ಕೂಡ ಈ ಒಂದು ಅತ್ಯಾಧುನಿಕ ಜಾಮರ್ ಕೂಡ ಅಳವಡಿಕೆ ಆಗುತ್ತೆ. ಇಲ್ಲಿ ಅಳವಡಿಕೆ ಆದ ನಂತರ ಜಿಲ್ಲಾ ಒಂದು ಕಾರಾಗೃಹಗಳಲ್ಲಿ ಕೂಡ ಈ ಒಂದು ಜಾಮ ಅತ್ಯಾಧುನಿಕ ಜಾಮರನ್ನ ಅಳವಡಿಕೆ ಮಾಡಲಿಕ್ಕೆ ಅಳವಡಿಸಲಿಕ್ಕೆ ಕೂಡ ಸರ್ಕಾರ ಈಗ ಗಂಭೀರವಾದಂತಹ ಚಿಂತನೆಯನ್ನ ಕೂಡ ಮಾಡಿಕೊಂಡಿರ್ತಕ್ಕಂಥದ್ದು. ಯಾವಾಗ ನಟ darshan ಅವರ ಪ್ರಕರಣ, ರಾಜ್ಯತೀತ ಪ್ರಕರಣ ಹೊರಬರ್ತಾ ಇದ್ದಂತೆ ಸರ್ಕಾರ ಕೂಡ ಈಗ ಅಲರ್ಟ್ ಆಗಿರ್ತಕ್ಕಂಥದ್ದು. ಸಂಪೂರ್ಣವಾಗಿ ಕಾರಾಗೃಹಗಳಲ್ಲಿ ಮೊಬೈಲ್ ಬಳಕೆಯು ಕೂಡ ಈಗ ನಿಷೇಧಕ್ಕೆ ಮುಂದಾಗಿರ್ತಕ್ಕಂಥದ್ದು. ಆ ಮೂಲಕ ಆ ನಿಟ್ಟಲ್ಲಿ ಈಗ ಅತ್ಯಾಧುನಿಕ ಜಾಮರನ್ನು ಅಳವಡಿಸಲಿಕ್ಕೆ ಕೂಡ ಈಗ ಸರ್ಕಾರ ಮುಂದಾಗಿರ್ತಕ್ಕಂಥದ್ದು. ಈ ಜಾಮರ್ ಅಳವಡಿಕೆಯಾದಲ್ಲಿ ಇಡೀ ಕೇಂದ್ರ ಕಾರಾಗೃಹಗಳಲ್ಲಿ, ಅಂದ್ರೆ ರಾಜ್ಯದ ಎಂಟು ಕೇಂದ್ರ ಕಾರಾಗೃಹಗಳಲ್ಲಿ ಕೂಡ ಸಂಪೂರ್ಣವಾದಂತಹ ಫೋನ್ ಬಳಕೆ ನಿಷಿದ್ಧ ಆಗುತ್ತೆ. ಆ ನಿಟ್ಟಲ್ಲಿ ಅಂದ್ರೆ ಯಾವುದೇ ಒಂದು ಈ ರಾಜ್ಯತೀತ ಸಿಗಬಹುದು ಅಥವಾ ಇನ್ನಿತರ ಯಾವುದೇ ಸೌಲಭ್ಯಗಳಾಗಿರ್ಬೋದು ಕೇಂದ್ರ ಕಾರಾಗೃಹದಲ್ಲಿ ಅವಾಗ ಸಿಗಲಿಕ್ಕೆ ಕಷ್ಟ ಆಗುತ್ತೆ. ಆ ನಿಟ್ಟಿನಲ್ಲಿ ಕೂಡ ಇಂಥ ಮುಜುಗರವನ್ನ ತಪ್ಪಿಸಲಿಕ್ಕೆ ರಾಜ್ಯ ಸರ್ಕಾರ ಈ ನಿಟ್ಟಿನ ಒಂದು ಕ್ರಮಕ್ಕೆ ಈಗ ಮುಂದಾಗಿರ್ತಕ್ಕಂಥದ್ದು.